ಬಗ್ಗೆ ಮಾತಾಡೋದಾದ್ರೆ ಸರ್?
ಹೌದು, ಹಂಡ್ರೆಡ್ ಪರ್ಸೆಂಟ್ ಹಾರ್ಡ್ ವರ್ಕ್. ಆ ಪಿಕ್ಚರ್ ಆಗಲಿ, ಈ ಪಿಕ್ಚರ್ ಆಗಲಿ, ಎರಡು ಪಿಕ್ಚರಲ್ಲೂ ನಾನು ಕ್ಲೋಸ್ಲಿ, ಇದು ಇದು ನಮ್ಮ ಪಿಕ್ಚರು, ಇದು ಅದರಲ್ಲೂ ನಾನು ಇಲ್ಲಿ ಜೊತೆಗೆ ಇದ್ದಾಗ ಇ- ಇರೋದ್ರಿಂದ, ಫಸ್ಟ್ ಪಿಕ್ಚರಲ್ಲೂ ವೆರಿ ಕ್ಲೋಸ್ಲಿ ನೋಡಿರೋದ್ರಿಂದ, ಭಾಳ ಹಂಬಲ್ ಮನುಷ್ಯ. ಆಮೇಲೆ ತುಂಬ ಹಾರ್ಡ್ ವರ್ಕರ್. ಸೆಟ್ಟು ಇವತ್ತು ರಾತ್ರಿ ಒಂದು ಗಂಟೆಗೆ ಹನ್ನೆರಡು ಗಂಟೆಗೆ ಮುಗೀತು ಅಂದರೆ, ನೆಕ್ಸ್ಟ್ ಡೇ ಬೆಳಗ್ಗೆ ಯುವಾದಲ್ಲಿ ಆರು ಗಂಟೆಗೆ ಶೂಟಿಂಗ್ ಇದ್ದರು, he was there on time. ಯಾವತ್ತೂ ಏನಿದೆ, ಈ ಈ ಪಿಕ್ಚರ್ಗೂ ಅವ್ರು ಹಾಕಿದ ಎಫರ್ಟ್ ಟು ಅಂಡರ್ಸ್ಟ್ಯಾಂಡ್. ಒಂದೇ ಮಂತ್ ಗ್ಯಾಪ್ ಇದ್ದಿದ್ದು. ನಾವು ಕತ್ತೆ ಮು- ಪೂ ಪೂಜೆಗೂ ಸಿನಿಮಾ ಶೂಟ್ ಆ ಟೈಮಲ್ಲಿ ಅವ್ರು ಮಾಡಬೇಕಾಗಿದ್ದು ಅಂದರೆ, ಒಂದು ಕೆಲವು ಹೀರೋ ಆ ಕ್ಯಾರೆಕ್ಟ್ರದು ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಅಥವಾ ಒಂದು ಕ್ಯಾರೆ ಕ್ಯಾರೆಕ್ಟರಿಸ್ಟಿಕ್ ಟ್ರೇಟ್ ಅಂತ ಏನಂತಾರೆ, ಆ ಮ್ಯಾನರಿಸಮ್ ಎಲ್ಲ, ಅದಕ್ಕೇನು ಬೇಕು ಅವ್ರ ಜೊತೆ ಎಲ್ಲ ಬೆರೆತು ಮಾಡಿ. ಆ್ಯಂಡ್ ವೆರಿ ತುಂಬ ನೀಡ್ ಹಾರ್ಡ್ ವರ್ಕ್ ಅಂದರೆ ಅಷ್ಟು ಹಾರ್ಡ್ ವರ್ಕ್ ಆಗಿದೆ, ಕಾಣಿಸುತ್ತೆ ಸ್ಕ್ರೀನಲ್ಲಿ. ಈಗ ಇವತ್ತಿನ ದಿನ ಟ್ರೇಲರ್ ಬಂದಾಗ ಅವ್ರ ನಟನೆ ಬಗ್ಗೆ, ಅವ್ರ ವಾಯ್ಸ್ ಮಾಡ್ಯುಲೇಷನ್ ಬಗ್ಗೆ ಅಷ್ಟೊಂದು ನಿಮ್ಮ ರೆಸ್ಪಾನ್ಸ್ ಕಾಣಿಸ್ತಿರೋದನ್ನೇ is the Sakshi ಅವ್ರದ್ದು contribution as effort has paid off ಅಂತ ನನಗೆ.
okay. ಎಸ್ ಎನ್ ಆಗ್ತದೆ.
ಇಲ್ಲಿ ತ್ರೀ ಹಂಡ್ರೆಡ್ ಆಗುತ್ತೆ ಕರ್ನಾಟಕ. ಅದು ಬಿಟ್ಟು ಅನದರ್ ಒನ್ ಫಿಫ್ಟಿ ಆಗುತ್ತೆ ಔಟ್ಸೈಡಲ್ಲ. ಯು ಎಸ್ ಅಲ್ಲಿ around fifty four to sixty centers ಆಗುತ್ತೆ.
ಹಾಂ.
ಎಕ್ಸಾಕ್ಟ್ಲಿ ನಾಳೆ ನಾಳೆದ್ರಲ್ಲಿ ಹೇಳ್ತೀನಿ, but around four fifty overall.
okay. ಹಾಂ ಸರ್, ನಿರ್ಮಾಪಕರು ಒಂದು ಸಿನಿಮಾ ಎಂಟರ್ಟೈನ್ ಜೊತೆಗೆ ಬಿಸ್ನೆಸ್ ವೈಸ್ ಒಂದು ಸರ್, ಈಗಾಗಲೇ ಡಿಜಿಟಲ್ ರೈಟ್ಸ್ ಆ ಥರದ್ದೇನೋ ಮಾತುಕತೆ ಎಲ್ಲ ಆಗಿದೆಯಾ?
ಮಾತುಕತೆ ನಡೀತಾ ಇದೆ, ಅದು ಕೊನೆ ಹಂತದಲ್ಲಿದೆ, ಆ, ನೋಡೋಣ.
ಹಾಂ. ಹಾಂ. ಇತ್ತೀ.